ನಾವು ಮಾಡ್ತೀವಿ. ಅದ್ರ ಜೊತೆಗೆ ಬಹಳ
ಅದರಲ್ಲಿ ಪ್ರೈಮರಿ ಮತ್ತು ಕ್ಲಾರಿಫಿಕೇಶನ್ ಪ್ರೈಮರಿಗೆ ಮತ್ತೆ ಹೈಸ್ಕೂಲ್ಗೆ.
ಅದನ್ನ ಈ TETಗೆ ಅದಕ್ಕೇನು ಇದ್ರೊಳಗೆ ಬಂದ್ಬಿಡುತ್ತೆ. ಅದನ್ನ ಈ ರ್ಯಾಷನಲೈಸಿಂಗ್ ಮಾಡೋದ್ರಿಂದ ನಾವು ಏನು ಟೀಚರ್ಸ್ ಮತ್ತೆ ಎಷ್ಟೊಂದು KPS announce ಮಾಡಿದ್ರೆ ಅದಕ್ಕೆ ನಾನು ಬರ್ತೀನಿ. ಅವಾಗ ಟೀಚರ್ಸ್ ವೇಸ್ಟ್ ಆಗ್ಬಿಡ್ತಾರೆ. ಪ್ರೈಮರಿ ಟೀಚರ್ಸ್ ಜಾಸ್ತಿ ಇದ್ದು ಹೈಸ್ಕೂಲ್ ನಮಗೆ ತೊಂದರೆ ಇದೆ. ಹೈಸ್ಕೂಲ್ ಮತ್ತು PUC ಅಲ್ಲಿ as it we are having and special teachers. So ಎಲ್ಲ ಕೆಟಗರಿಗೂ ಇರೋದ್ರಲ್ಲೇ ನಾವು ಸಮಾನತೆಯನ್ನ ತರೋದಕ್ಕೆ, ರ್ಯಾಷನಲೈಸ್ ಮಾಡೋದಕ್ಕೆ ಹೊಸ ಕಮಿಷನರ್ ಬೇರೆ ಬಂದಿದ್ದಾರೆ, ವಿಕಾಸ್ ಅಂತ ಹೇಳಿ, ಕಿಶೋರ್ ವಿಕಾಸ್. ಅವರಿಗೆಲ್ಲ ಈಗ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. Tomorrow also we are working. ನಾಳೆ ನಾನು ಇವತ್ತು ವಾಪಸ್ ಹೋಗಿ ನಾಳೆ whole day we are working ಸ್ವಲ್ಪ ಸ್ಮಾಲ್ ಸ್ಟಾಫಲ್ಲಿ. ಯಾಕಂದ್ರೆ ಒಂದು ಬ್ಯಾಲೆನ್ಸಿಂಗ್ ಆಕ್ಟ್ ಮಾಡಬೇಕಾಗ್ತದೆ. ತೊಂದರೆ ಇನ್ನೂ ಇರ್ತದೆ. ಇನ್ನೊಂದು ನೆಕ್ಸ್ಟ್ ರಿಕ್ರೂಟ್ಮೆಂಟ್ಗೆ ನಾನು ಮೊನ್ನೆ ಮುಖ್ಯಮಂತ್ರಿಗಳು ಹೇಳ್ಕೊಂಡಿದ್ದೀನಿ, ನೆಕ್ಸ್ಟ್ ಇಯರ್ ನನಗೆ ಕೊಟ್ಬಿಡಿ ಇನ್ನೊಂದು ಸ್ವಲ್ಪ ರಿಕ್ರೂಟ್ಮೆಂಟ್. ಆಯ್ತು, ನೋಡೋಣ, ಬಜೆಟ್ ಸಿಚುವೇಶನ್ ನೋಡ್ಕೊಂಡು ಮಾಡೋಣ. But I am very thankful. ನಾನು ನಿಜವಾಗ್ಲೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಿಂದೆ ಯಾರು ಟೀಕಾ ಟಿಪ್ಪಣಿಯನ್ನ ನನ್ನ ಇಲಾಖೆ ಇರ್ಬೋದು, ನನಗಿರ್ಬೋದು, ನಮ್ಮ ವ್ಯವಸ್ಥೆಗೆ ಮಾಡಿದ್ರು, ಅವ್ರಿಗೆಲ್ಲರಿಗೂ ಉತ್ತರ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು, ನನ್ನ ಇಲಾಖೆ. ಯಾಕೆಂದ್ರೆ ಹಿಂದೆ 3.5 ವರ್ಷಕ್ಕೆ ಅವ್ರಿಗೆ ನಾಚಿಕೆ ಆಗ್ಬೇಕು, ಬರೀ 4,500, 4,700 ಚಿಲ್ಡ್ರನ್ ಅಷ್ಟೇ ಅವರು ಟೀಚರ್ ಕೊಟ್ಟಿದ್ದು. ಯಾಕೆ ಗುಣಮಟ್ಟ ಬೀಳುತ್ತೆ ಅಂದ್ರೆ ಇದಕ್ಕೆ ಯಾಕೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಸೇರ್ಸಲ್ಲ ಅಂದ್ರೆ, ನೀವು ಎಡಿಟರ್ಸ್ ಎಲ್ಲ ರಿಪೋರ್ಟರ್ಸ್ ಎಲ್ಲ ಅಂದ್ರೆ ಎಡಿಟರ್ಸ್ ಏನ್ ಮಾಡ್ತಾರೆ? ನೀವು ರಿಪೋರ್ಟರ್ಸ್ ಬೈತಾನೆ, ಎಡಿಟರ್ ಎಲ್ಲಿ ಮಾಡ್ತಾನೆ? ಅವನು ಬೆಂಗಳೂರಲ್ಲಿ ಕುತ್ಕೊಂಡಿರ್ತಾನೆ. ನೀವು ಬರೆದ್ರೆ ತಾನೇ ಆಮೇಲೆ ಅವ್ರ ಕೆಲಸ ಅವ್ರು ಮಾಡೋದು. ಹಂಗೆ ಟೀಚರ್ಸ್ ಇದ್ರೆ ತಾನೇ ನಮ್ಮ ಶಾಲೆಗೆ ಮಕ್ಕಳು ಬರೋದು. ಇವ್ರು ರಿಕ್ರೂಟ್ಮೆಂಟೇ ಮಾಡಿಲ್ಲ. ಗೆಸ್ಟ್ ಟೀಚರ್ಸ್ ಹೆಂಗ್ ಕೊಡೋರು? 5,000, 10,000. ನಾನೇ ಇದ್ದೆ JDS ಅಲ್ಲಿ ಮುಂಚೆ ಎಲ್ಲ. ಆಮೇಲಂತೂ ಇವ್ರು ಗೆಸ್ಟ್ ಟೀಚರ್ಸ್ ಕಮ್ಮಿ ಮಾಡಿದ್ರು. ನಾವು ಒನ್ ಶಾರ್ಟ್ ಅಲ್ಲಿ ಗೆಸ್ಟ್ ಟೀಚರ್, ನಾನು ಎಷ್ಟೋ ಸತಿ ಹೇಳಿದ್ದೀನಿ ನಿಮಗೆ, guest teachers are not permanent solution but need of the hour. ಈಗ ಇನ್ನೇನು ಗತಿ ಇಲ್ಲ ನಮಗೆ. 51,000 ಟೀಚರ್ಸ್ ನಾನು ಗೆಸ್ಟ್ ಟೀಚರ್ಸ್ ತಗೊಂಡು ಕೊಟ್ಟಲ್ಲ, ಮಕ್ಕಳಿಗೆ ಏನು ತೊಂದರೆ ಇಲ್ಲಲ್ಲ. ಎರಡನೇ ಎಕ್ಸಾಮು, ಮೂರನೇ ಎಕ್ಸಾಮು ಎಲ್ಲ ಸೇರಿ ಇವಾಗ 79 ಪಾಯಿಂಟ್ ಆಲ್ಮೋಸ್ಟ್ 80% ಪಾಸ್ ಆದ್ರಲ್ಲ. ಹೆಂಗ್ ಪಾಸ್ ಆದ್ರು ಅವರು? ಏನ್ ಕಾಪಿ ಹೊಡೆದು ಪಾಸ್ ಆದ್ರ? ಟೀಕಾ ಟಿಪ್ಪಣಿ ಮಾಡಿದ್ರಲ್ಲ ಕೆಲವರು, ಕಾಪಿ ಹೊಡಿದೆ ಪಾಸ್ ಮಾಡಿದ್ರು. ಅವ್ರು ಕಾಪಿ ಹೊಡೆದು ಪಾಸ್ ಮಾಡಿಸ್ತಾ ಇದ್ರು. ಯಾಕಂದ್ರೆ ಟೀಚರ್ ಕೊಡ್ತಾ ಇಲ್ಲ, ಗೆಸ್ಟ್ ಟೀಚರ್ ಕೊಡ್ತಾ ಇಲ್ಲ, ವ್ಯವಸ್ಥೆನೂ ಕೊಡ್ತಾ ಇರಲಿಲ್ಲ. ನಾವು ಕಾಪಿ ಹೊಡೆಯೋದನ್ನ ನಿಲ್ಲಿಸಿದ್ವಿ, ಗೆಸ್ಟ್ ಟೀಚರ್ಸ್ ಕೊಟ್ಟಿದ್ವಿ, ಪಾಠನೂ ಹೇಳ್ಕೊಡ್ತಾ ಇದೀವಿ. ಒಂದು ವ್ಯವಸ್ಥೆ ಎಲ್ಲರಿಗೂ ಒಂದೇ ಸತಿ ಮಾಡೋದಕ್ಕಾಗೋದಿಲ್ಲ, ಅದು ಒಂದು ಹಂತಕ್ಕೆ. ಆದ್ರೆ ವೆರಿ ಹ್ಯಾಪಿ, ನನಗೆ ಬಹಳ ಹೆಮ್ಮೆ ಇದೆ. 2 ವರ್ಷದೊಳಗೆ ಸುಮಾರು 16,000 ಟೀಚರ್ಸ್ನ ನಾವು ರಿಕ್ರೂಟ್ಮೆಂಟ್ ಮಾಡ್ತಾ ಇದೀವಿ. ಮುಂದಿನ ಅಕಾಡೆಮಿಕ್ ಇಯರ್ ಒಳಗೆ, ಇನ್ನೂ ಮುಂಚೆನೂ ಬೇಕಾದ್ರೆ ಫೆಬ್ರವರಿಗೆ ಸಿಕ್ಕರೂ ನೋ ಪ್ರಾಬ್ಲಮ್, ನಾನಂತೂ ರೆಡಿ ಇದ್ದೀನಿ.